ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನೀವ್ಯಾರ ಒಂದು ಕನ್ಯಾ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನೀವ್ಯಾರ ಒಂದು ಕನ್ಯಾ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಕೂರಿಗೋದ ಕರ್ಗದ ನಂದ್ರು, ಕಟ್ಗಳಿಗೋದ ಕುಡ್ಕದ ನಂದ್ರು, ಗುಳಕ್ಕ ಹೋದ ಗಿಡ್ಡದ ನಂದ್ರು, ಮರ್ಕಡಿ ಬಂದ ಮಂಗದ ನಂದ್ರು, ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನೀವ್ಯಾರ ಒಂದು ಕನ್ಯಾ ಕೊಟ್ರ ಪುಣ್ಯ ಬರ್ತೈತ್ರಿ. ಅಲ್ರಿ ದೈವ, ಈ ಸಿದ್ಧ ನಾಣೆ ಬರ್ದಾಗ ಮದುವೆ ಅನ್ನೋ ಮೂರಕ್ಷರ ಬರ್ದೈತೋ ಇಲ್ಲ ಅಂತೇನೆ. ಅಲ್ರಿ, ನಮಗೇನ್ ಹುಡುಗಿಯರ್ ಕಮ್ಮಿ ಅಂತೇನಲ್ಲ. ಈ ಸಿಂಗಾರಿಯಿಂದ ಬಿಳಪಾಲ ನಮ್ಮ ಹನುಮಾವತಿಯಿಂದ ಆಗ್ಲಿ, ನಮ್ ತೆರಕರ ಕಾಜಿಮಾಪನ ಹೆಂಡತಿಯಿಂದ ಆಗ್ಲಿ ಬಿದ್ದದ್ರ ಇಡತ್ತಿಗೆ ಒಂದರ ಒಲ್ತಿದ್ರು, ಇಲ್ಲ ಜಾಡ್ಸಿ ಒದ್ದರ ಒತ್ತಿದ್ರ. ಅಲ್ರಿ, ಎಲ್ಲಾ ಹುಡುಗಿಯರು ಬರ್ತಾರ, ಬಾಳ್ ಬಾಳ್ ಒಯ್ಯಾರ ಮಾಡಿ ನನ್ನ ಕೈಯಾಕ ಚಂಪ್ ಕೊಟ್ಟೋಕರ ಅಂತೇನೆ. ಅವನವ್ನು ಇವತ್ತ ಛತ್ರಿ ಚನ್ನನ ಮಗಳ ಬರ್ಲ, ನನ್ನ ಮದುವೆಗ ಕೊಪ್ತಾಳೋ ಇಲ್ಲ ಅಂತ ಕೇಳೇ ಬಿಡ್ತ. ಎರಡದಾಗ ಒಂದ್ ತೀರ್ಮಾನ ಮಾಡೇ ಬಿಡಮ್ರಿ. ಎಲ್ಲಾರು ನೀವ ಕುಂತಿರಲ್ಲ, ಎಲ್ಲಾ ತಿಳಿಸಿ ಹೇಳ್ಬಿಡ್ರಿ ಎಲ್ಲ ಆಕಿಗೆ. ನೆನ್ಸುದ್ರೊಳಗ ಇತ್ತಾಗ ಬಂತಲ್ರಿ ನಮ್ ಫಿಗರ್ ಅಂಡ್ ಬಗರ. ಬರ್ಲೆ ಬರ್ಲೆ.
ಬಾರೋ ಮಾವಯ್ಯ ನಿನ್ನ ತಮ್ಮಯ್ಯ ರಾಮ, ಅಯ್ಯೋ ರಾಮ ರಾಮ ಅಯ್ಯೋ ರಾಮ, ನೀ ಬಾರಯ್ಯ ನಮ್ಮೂರ ಹಾದಿಯಲ್ಲಿ, ನಾನೀರಿಗೆ ಹೋಗುವ ಬೀದಿಯಲ್ಲಿ, ಪ್ರೀತಿ ಮಾಡೋಣ ಕಾಣೋಣ ಮಯ್ಯ ನಿನ್ನ ತಮ್ಮಯ್ಯ ರಾಮ, ಅಯ್ಯೋ ರಾಮ ರಾಮ ಅಯ್ಯೋ ರಾಮ.
ಎಬಿಸಳು ಅವ ಎಬಿಸಳು, ಗದ್ದಲ್ದಾಗ ಬಂದ ಉಡಿ ಹಾರಿಸಳು.
ಎಲ್ಲ ಮುಖೋಶನ ಹೋದ
ಎಬಿಸಳು ಅವ ಎಬಿಸಳು, ಗದ್ದಲ್ದಾಗ ಬಂದ ಉಡಿ ಹಾರಿಸಳು.
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕೊಂಡು ಗುಂಡಿನ ದಾಸ್ಯ. ಸೊಂಟ ಸೂಪರ್ ಆದ್ರೆ ಭಾರಿ ಡೇಂಜರ್, ಸೊಂಟದ ಆಸೆ ಪಾಸೆ ಏನು ಡೇಂಜರ್. ಸೊಂಟಕ್ಕನ ಕಣ್ಣಕ್ಕನ ಸೊಂಟಕ್ಕನ ಕಣ್ಣ ಸೊಂಟಕ್ಕನ ಕಣ್ಣಕ್ಕನ ಸೊಂಟಕ್ಕನ ಕಣ್ಣ, ನಿಮ್ಮ ಅಣ್ಣನ ಕಣ್ ನಿಮ್ಮ ಅಣ್ಣನ ಅದಾನಲ್ಲಿ ಮಣ್ಣು ಇಲ್ಲ. ಏನು ಹೂಮರ ಹೂವಿನ ಪುಟ್ಟಿ ಕೊಡಕ ಏನಂತ ನೀನು ವ್ಯಾಪಾರ?
ಬಾದಾಮಿ ಪೀಸ ನೀ ಬಾಳ ನೈಸ,
ನಾರ ಚಾಲು ಮಾಡಿ.
ಮರ್ಕಟ್ಟ ಹುಡುಗರು ಕೊಡತಾರ ಕೇಸ.
ಏ ಅಲ್ಲ ನಂಬರ್ ಹಂಗ ಅನ್ಬಾರ್ದ.
ಏ ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡತಾರ ಕೇಸ. ಸಲುವಿನ ಚಿತ್ತಾರ ನಾವು ಹೋಗೋನು ಎತ್ತರ, ಸಲುವಿನ ಚಿತ್ತಾರ ನಾವು ಹೋಗೋನು ಎತ್ತರ.
ನಾನು ನಂದಿನಿ, ನಿಮ್ಮೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, ಐತೆ ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದೆನ್ನೆಲ್ಲ ಮನೆ ಕಳಿಸ್ತೀನಿ. ನಾನು ನಂದಿನಿ, ನಿಮ್ಮೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, ಐತೆ ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದನ್ನೆಲ್ಲ ಮನೆ ಕಳಿಸ್ತೀನಿ.
ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಅಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಅಣ್ಣ.
ಹೌದಾ?
ರಾಧಿಕಾ ಪಂಡಿತ ಇದ್ದಂಗ ನಿನ್ನ, ನಿನ್ನ ನೋಡಿ ಹುಡುಗರು ಹೊಡಿತಾರ ಕಣ್ಣ ಕಣ್ಣ ಕಣ್ಣ.
ನೀ ಚಂದನ ಚಿಟಗುಬ್ಬಿ, ನಿನಗೆಂದರು ತಪ್ಪಿಲ್ಲ, ನಗು ಮಾರಿ ಮುಕುಟ ಹುಡುಗ ಬಿಗು ಮಾರಿ ಒಪ್ಪಲ್ಲ, ತಪ್ಪಿ ಹುಟ್ಟಿಯ ನೀನ ಬೆಳ್ಳಕ್ಕೆ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಬೆಳ್ಳಕ್ಕೆ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಕೋಗಿಲೆ ನಾಚುವಂಗ ಕೋಗಿಲೆ ನಾಚುವಂಗ ಕಾಡಿಗೆಯ ಕಣ್ಣ, ರಥ ಪಕ್ಷಿ ನಾಚುವಂಗ ರಂಗೇರಿದಂಗ ನೀನು, ರಥ ಪಕ್ಷಿ ನಾಚುವಂಗ ರಂಗೇರಿದಂಗ ನೀನು.
ಕಗಟದೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತೇನ ನಡಿಯ ದೋಸ್ತನ ಗಾಡಿ ತಗೊಂಡ.
ಮಾಮ ಅದ್ರಾಗ ನಾ ಆಡ್ಲೇ
ಆಡಾಡ.
ಹಂಗ್ಯಾಕ್ ಮಾಡ್ತೇನೆ? ಬರುವ ಬನಶಂಕರ ಜಾತ್ರೆಗೆ ಬಾರ ಗೆಳೆಯನ ಕರ್ಕೊಂಡ, ಹಿಂದಿಂದ ಬರತೇನ ನಡಿಯ ಭಾಗ್ಯನ ಸ್ಕೂಟಿ ತಗೊಂಡ, ಪ್ರೀ ಪ್ರೀತಿಯ ಕೊಡುತ್ತಿದೆ ನನ್ನ ದವಣೆ ಉಟ್ಟಕೊಂಡ, ನಿನ್ನ ಮಂಗಗ ಎದ್ದು ಕಾಣುವ ಹೂವ ಮುಳುಕೊಂಡ.
ಬಂಗಾರ ರಾಜ ಕೊಡುತ್ತೆ ನೀರ ನಮ್ಮೂರ ಜಾತ್ರೆಗ.
ಹೊಸದಾಗಿ ನೀನೋದ ಮ್ಯಾಲ ಅವ ಹೆಂಗ ಬಿಡ್ತನ ಹೇಳ, ಏನಾರ ಹೇಳಿರ ಗೆಳತಿ ನಂಬಾಕ ನನ್ನಲ್ಲ ಮಳ್ಳ, ಮಂದ್ಯಾಗ ಇಡತಿ ಗಂಡನ ಬಳ್ಳ, ಆದಂಗಾತ ಹೋಗಿ ನೀನು ಬಾಳ.
ನಡಲಿಲ್ಲೋ ಗೆಳೆಯ ಬಹಳ ದಿನ ಕೂಡಿದ ನಮ್ಮ ಗೆಳತನ, ನಡಲಿಲ್ಲ ಗೆಳೆಯ ಬಹಳ ದಿನ ಕೂಡಿದ ನಮ್ಮ ಗೆಳತನ. ಉರಿಯುವ ಬೆಂಕಿಯಾಗ ಕಾಸಿದ ಬಿಗಿದಪ್ಪ ತಂದು ರಂಗಾಟ. ಹಾ, ಇನ್ನೊಂದು ಕಟ್ಟಿಲ್ಲ. ಸಾಕ ಸಾಕ. ಯಾರ ಮತ್ ಕೇಳ್ಬೇಕು ನಾವು ಹಾಡಂತ ನೀ ಬ್ಯಾಡ ಅಂತಿ. ಹ್ಮ್, ಪೇಮೆಂಟ್ ನೀವು ಕೊಡ್ತಾರ, ಮಾಲಕ್ ಕೊಡ್ತಾರ, ನಿಮ್ಮ ಮಾತು ಯಾಕೆ ನಡ್ರತ್ತೆ? ಏನ್ ನಾವು ಹೂ ಮಾರ ಹೋದ್ರ ಹುಡುಗ ಏನಂತೈತ್ಲಿ ಹೂವಿನ ವ್ಯಾಪಾರ?
ನನ್ನ ಹೂವಿನ ವ್ಯಾಪಾರ ನನ್ನ ಹೂವಿನ ವ್ಯಾಪಾರ ಅಂತೂ ಬಹಳ ಮಸ್ತ್ ನಡ್ದೈತೆ.
ಇಲ್ಲ ನಿಮ್ಮ ಅಣ್ಣಂದು
ಆ ವ್ಯಾಪಾರ ಮಾಡಿಲ್ಲ ಲಾಭದಾಗ ನಿನ್ನ ಕರ್ಕೊಂಡು ಕುಷ್ಟಗಿ ಪಿಕ್ಚರ್ ಹೋಗ್ಬೇಕಂತ ನಿಂತೀನಿ, ನೀ ರೆಡಿ ನನ್ನ
ಸಿದ್ಧ. ನೀ ಬಾಯಿ ಮುಂದೆ ಮಾತಾಡಕ್ ಹೋಗಬೇಡ. ಯಾಕ ಸುಮ್ಮನ ದನ ಕಳ್ಕೊಂಡ್ರಂಗ ಬಾಯಿ ಬಂದಂಗ ಮಾತಾಡಕತ್ತಿಲ್ಲ. ನೀ ನೋಡ್ ದೋಸ್ತ, ನಾನು ಮಡಿಲಿ ನೀರಿಗೆ ಹೊಂಟೀನಿ, ಮತ್ ನೀ ನನಗೆ ಏನ್ರ ಮಾತಾಡಿದಿ ಸುಟ್ಟುಕೊಂಡು ಸಾಯುವೆ. ಹೌದು, ನಾನು ಸುಟ್ಟುಕೊಂಡು ಸಾಯುವೆ, ನನಗೆ ಮನೆಗೆ ಹೋಗುವೆ.
ತಡ್ಕ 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 ರಾ ಸಿಂಗಾರಿ, ನೀರ್ಗ ನೀರಿಗೆ ಅವಸರದಾಗ ನೀರ್ಗೆ ಹೋಗಿ ನನ್ನಂತ ಒಳ್ಳೆ ಹುಡುಗನ ಕಳ್ಕಬೇಡ.
ಯಾಕ? ಹ್ಮ್
ನೀನು ಒಂದು ಗಟ್ಟಿ ಮನಸ್ಸು ಮಾಡಿ ನಿನ್ನ ಮೃದುವಾದ ಕೈ ಮೆಟರ್ ಹುಡುಗನ ಕೈಯಾಗ ಕೊಟ್ ನೋಡ, ಅವನವನ್ ಅದ್ರದ್ದು ಏನ್ ಹೇಳು ಸುಖ ನಾ ಅಂತೀನಿ.
ಹಾ ಹಾ ನೀನು ಹಡಪದ ನಾಯಿ ಅಂತವ ನಾಯಿ. ಲೇ, ನನ್ನ ಕೈ ನಿನ್ನ ಕೈಯ ಕೊಡಬೇಕಾದ್ರ ನೀ ಎಷ್ಟು ಬುದ್ಧಿವಂತ ಅದನ್ನ ಪರೀಕ್ಷೆ ಮಾಡ್ಬೇಕಲ್ಲಿ.
ಏನ ಪರೀಕ್ಷೆ ಮಾಡ್ಬೇಕ?
ಹೌದು.
ಅದೇನ್ ಕೇಳ್ತಿ ಕೇಳ ಸಿಂಗಾರಿ, ನಾನ್ ಕಲ್ಸಿದ ಸಾಲಿ ಮಾಸ್ತರ್ನ ನಾನು ಬಗ್ಗಿಲ್ಲ, ಏನ್ ನಿನಗ್ ಬಗ್ಗತ್ನ?
ಹ್ಮ್
ಅದ್ನೇನ್ ಕೇಳ್ತಿ ಕೇಳಿಬಿಡಲ್ಲ.
ಹೇಳ ಹೋದೆ ಹೇಳ್ತೀನಿ ಕೇಳ. ರಂಗಿನ ಮೂರಂಗಿ ಅಂದ್ರ ಯಾವ್ದು, ಮತ್ತ ಕಟ್ಟಿಗೆ ಗಿಡ ಅಂದ್ರ ಯಾವ್ದು, ಇದೆಲ್ಲ ವಿಚಾರ ಮಾಡ್ಕೊಂಡು ಹೇಳ. ನಾ ನೀರು ತುಂಬಿಕೊಂಡು ವಾಪಸ್ ಬರುವೆ. ನಾ ಒಂಟೇನ ನೀರ ತರಲಾಕ ಮಾವ ಬರ್ತಾನ ನನ್ನ ಕರಿಲ.
ಎಲ್ಲ ಇವಳ ಬೆರಿಕಣ್ಣ ಅಲ್ರಿ. ಹುಟ್ಟಿದ್ರು ಬೆಂಗಳೂರು ಮಠ ತಿರುಗಾಡಿ ಎಲ್ಲಾರ ತಲೆ ಮ್ಯಾಗ ಕೈ ಆಡ್ಸಿ ಬಂದ್ ಮಗ ಅದೇನ್ರಿ ನಾನು. ಈಗ ನಿನ್ ರಾತ್ರಿನ ಬಂದು ಕತ್ತಲ್ದಾಗ ನನ್ ತಲೆ ಮೇಲೆ ಕೈ ಆಡಿಸಿದಲ್ಲ ಅಂತೇನೆ. ಅಲ್ರಿ ದೈವ, ರಂಗ್ಯಾಗ ಮೂರ್ ರಂಗಿ ಅಂದ್ರೆ ಯಾವ್ದು, ಮತ್ತ ಕಟಿಗೆಲ್ಲದ ಗಿಡ ಅಂದ್ರೆ ಯಾವ್ದು? ನಿಮ್ಗಾರ ಏನಾರ ಗೊತ್ತಾನ ಹೇಳ್ಬಿಡ್ರಿ ದೈವ. ಯಾಕಂದ್ರ ಮತ್ತೆ ಆಕೆ ಬಂದಾಗ ಆಕೆ ಮುಂದೆ ಹೇಳಿ ಆಕೆ ನೀವ್ ಹೊಲ್ಸ್ಕೊಂಬಾಡ್ರಿ. ನನ್ನ ಪುಣ್ಯಾಕ ಅದ್ ಒಂದ್ ಸಿಕ್ಕೈತ್ರಿ, ಅದೇನಂತ ಹೇಳ್ಬಿಡ್ರಿ. ಅಲ್ರಿ ಯಾವಾದ್ರಿ ಯಾವಾದ ಆಗಿರ್ಬೇಕ್ರಿ? ನಾನು ಎಂತಂತವ ಕೇಳೀನಿ, ಆದ್ರ ಇದು ಯಾವ್ದು ನನಗೆ ತಲೆಗ ಹೊಳೆವಲ್ದಾಗೈತಲ್ರಿ.
ಎಲೇ ಹುಡುಗ, ತುಪ್ಪ ತುಡಗ ಎಲ್ಲಾ ತಿಳಿತಾನ?
ನನಗಂತೂ ಏನನ್ನೋದು ತಿಳಿಯವಲ್ದ ಸಿಂಗಾರಿ, ಅದೇನಂತ ಹೇಳ್ಬಿಡಲ್ಲ.
ಸೋತಿ ಯಾವ್ದಿಲ್ಲ ಹಂಗಂದ್ರ?
ಸೋತಿನಂತ ಹೇಳಿ ದೈವದಾಗ ಯಾಕೆ ನನ್ನ ಮರದಿ ಕಳಿತಿ? ಸೋತಿನಂತ ತಿಳಿದ ಹೇಳ್ಬಿಡಲ್ಲ.
ನಿನ್ನ ಮರ್ಯಾದೆ ಅಲ್ಲ, ನಿಂದ ಯಾಕೆ ಮರ್ಯಾದೆ ಕಳೀಲಿ? ನಿನ್ನ ಮರ್ಯಾದೆನೇ ಇಲ್ಲ ಅಪ್ಪಿ.
ಗಂಡಸದಿನ ಗಂಡಸ ಏಟಿದ್ರ ಮರದಿದ್ದ ಇರ್ತ. ಸೋತಿನಂತ ಹೇಳಿ ಯಾಕೆ ನನ್ ತೆಗಿತಿ ಹೇಳ?
ಏನ ಗಂಡಸ ಸೋತಿ ಇಲ್ಲ ಹೇಳ್ತನ್ ಕೇಳ. ರಂಗೇನ ಮೂರ್ ರಂಗಿ ಅಂದ್ರ ಮದರಂಗಿ, ಚತುರಂಗಿ, ಮೂಲಂಗಿ.
ಮತ್ತೆ ಕಟಿಗಲ್ಲದ ಗಿಡ ಅಂದ್ರೆ ಯಾವ್ದ ಸಿಂಗಾರಿ?
ಗೊತ್ತಿಲ್ಲನ ನಿಮಗ್? ಗೊತ್ತೈತ ಯಾರಿಗಾರ? ಆ ಆ? ಅದ ಬಾಳೆ ಗಿಡ
ನೋಡ್ರಿ, ನನಗೆ ಹೇಳಂದ್ರೆ ಹೇಳಿಲ್ಲ, ಕರ್ಕೊಂಡ್ ಹೋಗ್ಬೇಕಂತಾನೆ ಕುಂತೀರೇನಪ್ಪ ಅಣ್ತಂಬಳ.
ಹೌದ, ರಾಖಿ ಅಪ್ಪ ಸನಿಯಕ್ ಬಂದತ್ಲೆ ಕರ್ಕೊಂಡ್ ಹೋಗ್ತಾರ ತವ್ರ ಮನಿಗೆ ಅವ್ರು.
ಇದು ನನಗ
ಹೌದಿಲ್ಲ?
ಇದು ನನಗ್ ಮೊದಲ ಗೊತ್ತಿತ್ತ
ಗೊತ್ತಿದ್ರು ಯಾಕೆ ಹೇಳಿಲ್ಲ?
ಸಿಂಗಾರಿ. ನಿನ್ನ ಬಾಯಾಗ ಏನ್ ಉತ್ತರ ಬರ್ತೈತೆ ಅಂತ ಕೇಳಿದ್ ನಾನ ಸಿಂಗಾರಿ.
ಹೌದಿ, ನಾವು ನನ್ನ ಹೀರೋ ಹಂಗಂದ್ರ ಅಪ್ಪಿಗೆ ಕೈತಾರ ನನ್ ರಾಜ.
ಈ ಹೀರೋನ ಕೈ ಹಿಡ್ದ ಮಾರಾಣಿ ನೀನಾಗಿ ಮತ್ತೆ ಯಾಕ್ ತಡ? ನೋಡ, ನಮ್ ಸಂಗೀತ ಬಳಗದಾರ ನಿದ್ದೆ ಮಾಡಕ್ ಕುಂತಾರ, ನಮ್ ಮಾಸ್ತರ್ ಹತ್ರ ಜೊಲ್ ಸುರ್ಸಿ ಅಂದ ಕುಂತಾನ. ಎಬಸ್ ಎಬಸಲ್ಲ
ಮಾಸ್ತರ್ ಮಾಸ್ತರ್ ಮಾ ಏ ಮಾಸ್ತರ್ ಮಾಸ್ತರ್ ಅವನು ಅಲ್ಲಿ ನೋಡ, ಏನ್ ಮಾಡ್ತಿ? ನಾ ನಾಚಿಗೆ ಮಾಸ್ತರ್ ಒಟ್ಟೆ ಚಾಲು ಮಾಡ್.
ನಮ್ ಮಾಸ್ತರ್ಗ ಮಾಮ ಅನ್ನ ಆತ ಯಾಕೆ ನೋಡಗಲ್ಲ?
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನಾರತವ ಕೂದಲ.
ಕ್ಲೀನ್ ಪ್ಲಸ್
ಕೆಂಪನ ಎನ್ನಾಕಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈವಾಡ ಕರವಾಗಿ. ಹೌದಾ ಐಶ್ವರ್ಯ?
ಅಣ್ಣ ತಮ್ರ.
ವಾಟಿಕ ಶಾಂಪು ಹಚ್ಚಿ ದಳ ದಳ ಎನ ಚಂದ ನಾರದವ ಕೂದಲ. ನಾ ಬರುತ್ತೇನಂತ ತೆರೆದಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಬಂದರು ನನ್ನ ಕೈ ಮಾಡಿ ಕರುವಾಗಿ. ವಾಟಿಕ ಶಾಂಪು ಹಚ್ಚಿ ದಳ ದಳ ಎನ ಚಂದ ನಾರದವ ಕೂದಲ, ಎನ ಚಂದ ನಾರದವ ಕೂದಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರುವಾಗಿ. ವಾಟಿಕ ಶಾಂಪು ಹಚ್ಚಿ ದಳ ದಳ ಎನ ಚಂದ ನಾರದವ ಕೂದಲ, ಎನ ಚಂದ ನಾರದವ ಕೂದಲ.
ಹೌದು, ಸಿಡ್ದೆತ್ತರ ನಾಗರ ಹಾವು. ಕುಂದ್ರ ಪಣ್ಣದೆಲ್ಲ ಕೂಗ್ತೀನಿ, ಕುಂದ್ರ ಕುಂಕ್ಲ್ಯಾ ಬಂದೆ ಕುಂದಿರ್ತೀನಿ, ಕುಂತ್ ಕೂಗ್ತೀನಿ. ಹೇಳ ಮತ್ ನಾ ಸಿಟ್ಟಿಗೆ ಕುಂತೀನಿ ಮತ್ ನಾ.
Hello hello. ಎಂತ ಕಾಲ ಬಂದೈತೋ ಯಪ್ಪ ಈ ಕಲಿಯುಗದೊಳಗ, ಎಂತ ಕಾಲ ಬಂದೈತೋ ಯಪ್ಪ. ದುಡಿಯದೆ ದರಿದ್ರರಾಗೋ ಕಾಲ, ದುಡಿದುಂಡವರನು ಸೇರದ ಕಾಲ. ದುಡಿಯದೆ ದರಿದ್ರರಾಗೋ ಕಾಲ, ದುಡಿದುಂಡವರನು ಸೇರದ ಕಾಲ. ನೆಟ್ಟನ ಎಳುವುದು ಎದರಿಗೆ ಬಂದ, ನೆಟ್ಟನ ಎಳುವುದು ಎದರಿಗೆ ಬಂದ, ಮಂಗನ ಕಾಲ ಕಿಸಿಯುವ ಕಾಲ, ಎಂತ ಕಾಲ ಬಂದೈತೋ ಯಪ್ಪ ಈ ಕಲಿಯುಗದೊಳಗ, ಎಂತ ಕಾಲ ಬಂದೈತೋ ಯಪ್ಪ.
ಅಬಾ ಬಾ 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 ಬಾ, ಕಾಲ ಕೆಟ್ಟೋಗೈತ್ರಿ ಅಪ್ಪ, ಕೆಟ್ಟೋಗೈತೆ, ಪೂರ್ತಿ ಕೆಟ್ಟೋಗೈತಿ ಕಾಲ. ಈಗಿನ ಹುಡುಗರು ಈಗಿನ ಹುಡುಗಿಯರು ಲವ್ ಲವ್ ಮಾಡೋದಂದ್ರ ಬಣಿ ಅನ್ನಂಗಿಲ್ಲ, ರೋಡ್ ಅನ್ನಂಗಿಲ್ಲ, ಸಂಜೆ ಅನ್ನಂಗಿಲ್ಲ, ಸಾಕಾಗಿ ಹೋಗ್ಬಿಡ್ತ್ರಿ ಲವ್ ಮಾಡೋದು. ಈಗ ರಿಕಡ ಬಂದ್ಬಿಟ್ಟವ್, ನಾನ್ ಡ್ರೈವರ ನೀನ್ ಲವರ, ಅವ್ರ ರಿಕಡ ಹಂಗ್ ಬಂದವ, ಹೆಚ್ಚಾಗ್ಬಿಡತ್ರಿ ಅಪ್ಪ, ಲವ್ ಹೆಚ್ಚಾಗ್ಬಿಡತ್ತೆ. ಅಂತ ಹಂಗೆ ಅಂತದ ಕಾಣ್ತೈತಿ. ಮನ್ ಮೆಡಿಸಿದ್ರೆ ಮಾತು ಸಂಬಂಧದ ಅಲ್ಲೋಡೋ ಈ ಮೌನ್ ಕೆಟ್ಟ, ಈ ಮೌನ್ ಪೂರ ಕೆಟ್ಟ ಯಪ್ಪ, ಸ್ವಲ್ಪ ಮಾರಿ ತೋರ್ಸ್ರಾಕ. ಅಬಾ ಬಾ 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 ಶಿವ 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 ಶಿವ. ಅಲ್ಲವ ಮಗಳ
ತೊತ್ತೇವ್ ನಾನು. ಈ ನನ್ನ ಮಗನ್ ನೋಡ್ರಿ, ಇವತ್ತು ಮನ್ಯಾಗ ನಾಳೆ ಕುಣ್ಯಾಗ ಅನ್ನಂಗದಾನ. ಇವ್ ಏನ್ ಬಂದದ್ದಾತ್ರಿ? ಈ ಹುಡುಗಿನ ನಮ್ಮ ಮನೆಗಾರ ಕರ್ಕೊಂಡ್ ಹೋಗ್ಬೇಕಂದ್ರ ನಮ್ಮವ್ವ ನಮ್ಮಪ್ಪ ಒಪ್ಪವಲ್ರ. ಇವ್ರ ಮನೆಗಾರ ಕರ್ಕೊಂಡ್ ಹೋಗ್ಬೇಕಾದ್ರ ಈ ನನ್ ಮಗ ಇಂದ ಗಂಟು ಬಿದ್ದಾನ್ರಿ. ರೇ ರೇ ಯಜಮಾನ್ರ, ಲವ್ ಮಾಡಕ್ ಸಹಿತ ಬಿಡವಲ್ರಲ್ರಿ ಅಂತೇನೆ.
ಲೇ ತಮ್ಮ, ನಾ ಕುಣಿಯಕ್ ಹೋಗಲಕ್ಕ, ನೀನ್ ಹಿಂದೆ ಇರಲಕ್ಕ. ಲೇ ಯಪ್ಪ, ಸ್ವಲ್ಪ ದಾರಿ ಬಿಡಲಿ ಯಪ್ಪ, ದಾರಿ. ಇವು ಹಿಂಗ್ ಮಾಡೋದು ಎಲ್ಲಿಲ್ಲ ಲೇ. ನಮ್ಮೂರು ಮೆಂಬರ್ ಜನತಾ ಮನೆ ಎಲ್ಲಿ ಬೇಕಲ್ಲಿ ಅಡಿವಾಗ ಹಾಕ್ಯಾರ, ಜನತಾ ಮನೆ ಕಡೆ ಹೋಗ್ಬಾರ್ದಲ್ಲಿ.
ನಮ್ಮೂರ್ ಮೆಂಬರ್ ಜನತಾ ಮನೆ ಹಾಕ್ಯಾರ, ಆದ್ರ ಅದಕ್ಕೆ ತಗಡ್ ಹಾಕಿಲ್ಲ. ಯಾರ ನೋಡಿದ್ರಿ ಏನ್ ಮಾಡೋದ ಮಾವ?
ಅವ್ರು ಮಾಡೋದಂತದಲ್ಲಿ ಮತ್ತೆ ಸುತ್ತಾರದ ಕಟ್ಟ್ಯಾರಲ್ಲ ಚಾಟೆ.
ಮ್ಯಾಲೆ ನೋಡ್ತಾರ, ಅಡ್ಮುಟ್ ಮಕ್ಳು ಬಾಳ ಅದಾರ.
ಹ್ಮ್ ಅಲ್ಲವಾ ಮಗಳ, ಏ ಈ ಮೌನ್ ಬಾಳೆ ಒಳ್ಳೆ ಕುಡಿತ ಒಂದ ಒತ್ತು ಗೊತ್ತಾಗತ್ತೆ ನಿನಗ. ಅಲ್ಲ ಕೂಗ ಟೈಮ್ ಆಗೈತ್ಯಾ? ಈ ಮೌನ್ ಮೊಸರು ಮರ ಕಬರ್ ಗಟ್ಟೆ ನಿನಗೆ ಸ್ವಲ್ಪ.
ಯಪ್ಪ ನಮ್ಮ ಪನ್ನಿ
ಹೂನೇವ ಮತ್ತೆ ಯಾರು ಮಾಡಿದ್ದೇವ?
ಅಲ್ಲ, ನಾನ್ ನಿನಗೆ ಹುಟ್ಟಿನಿ, ಅವನು ನಿನಗೆ ಹುಡ್ತಾರಂಗ ಅವ್ವ ಅಂತ ನೋಡು. ಯಪ್ಪ ಅಂದ್ರೆ ಯಪ್ಪ ಇವ್ರು ಇವರು
ಅಲ್ಲವಾ ಮಗಳ, ಮೊಸರು ಮರದ ಒತ್ತು ಸ್ವಲ್ಪ ಗೊತ್ತಾಗತ್ತೆ ನೀನು.
ಯಾಕ
ಅಲ್ಲಿದ್ರ ಅವು ಎರಡು ಮೊಣಕಾಲಿಲ್ದು ವಾದ್ಗ ಹಿಡ್ಕೊಂಡು ಅಲ್ಲೇ ನಿಂತವ್ ಮನೆ ಮುಂದೆ. ಬರೋವಲ್ದು ಬರೋಲ್ದು ಬರೋಲ್ದು ಅಂತ ಮೊಸರು ಮರಕ ನೈಸಿದ ಮನೆ ಮೊಸರು ಮರಕ
ಇಲ್ಲೇ ನಿಮ್ಮ ಮೌನ ನಮ್ಮ ಅಮ್ಮನ ಗಂಟೆ ಹುಟ್ಟಿದವನೇ. ಇವ್ರು ಯಾರಂತ ತಿಳ್ಕೊಂಡೆ ನೀನು? ನಮ್ಮಂತೆಲ್ಲ ಹಾಲು ಮೊಸರು ಬೇಣಿ ತಗೊಳ್ ಗಿರ್ಯಾಕಿ ಅವ್ ನಿನ್ನವನ ಗಿರ್ಯಾಕಿ
ಕೆಟ್ಟ ಈ ಮೌನ ಇಲ್ಲೇ ಪೂರಾ ಕೆಟ್ಟ ನೋಡು.
ಯಾಕ ಮತ್ತ
ಇವ್ರಲ್ವೇ ಮೊಸರು ಗಿರಾಕಿ ಅಲ್ಲೇ ಅದಾವ ಯಾರು ಕುಂತಾವ ಅಲ್ಲಿ ಮನೆ ಮುಂದ. ಗಿಡ್ಡಪ್ಪ ಮಾವ, ಆದಪ್ಪ ಮಾವ, ನಡಿ ಶಂಕರಪ್ಪ ಮಾವನ ಆತ್ಮ ಬರದ್ನ.
ಒಲ್ಲೆ ನಾ ಖಾಲಿ ಇಲ್ಲ, ನಮ್ ಕಾಕಗಳ ಆಕಾರ ನಾ ಖಾಲಿ ಇಲ್ಲ.
ಸೀದಾ ಮನೆ ನಡಿ ನೀನು ಮೊಸರು ಮಾರಕ. ಇವರು ಬೆಣ್ಣಿ ಖರೀದಿ ಮಾಡೋರಲ್ಲ, ನಮ್ಮ ಗಡಿ ಕಣ್ಣಾಕ ಇವ್ರು ಗಡಿಗ್ಯಾ ಲಂಗ ಸುಳಬೇಕು.
ಈ ಗಡಿಗೆ ಕಣ್ಣು ಹಾಕಿವಿ ಅಂದಿಂದ ಈ ಗಡಿಗೆ ನಮ್ದಾಗ್ದ ಇರ್ತೈತೇನೋ ಚೆನ್ನ.
ಮಾರಿ ಬಂದ್ ಯಾರು
ಅಲ್ರಿ ಅಂತೀನಿ, ಮೊಸರು ಬೆಣ್ಣಿ ತಗೊಂಬಕಂದ್ರ ನಮ್ ಹುಣಸಾಳ ಇರವತಿ ಮೊಮ್ಮಗಳು ಹೇಳದಳ ಅಂತೀನಿ.
ಬಂದ್ ನೋಡಿ,
ಅಲ್ರಿ ಎಲ್ಲಿ ಕಾಣವಲ್ದಲ್ರಿ ಅಂತೀನಿ. ಓಹೋ, ನಮ್ಮ ಮೊಸರಿನ ಕುಡಿಕಿಲ್ಲ ಪಕ್ಕದಾಗ ಐತಲ್ರಿ ಅಪ್ಪ.
ಬಂದ್ ನೋಡ, ಬಂದ್ ನೋಡು, ಬಂದ್ ನೋಡಪ್ಪ. ಒಂಟಿ ಕೈಯವ ಇವ ಒಬ್ಬವ.
ನಾವು ನಿಮ್ಮ ಮೊಸರು ಬೆಣ್ಣೆ ತಗೊಳಕಿರಾಕ್ರಿ ಛತ್ರಿ ಚೆನ್ನಪ್ಪನವ್ರ.
ನೀ ಒಳ್ಳೆ ನಮ್ ಗಿರಾಕಿ ಲೇ. ನಮ್ ಗಡಿ ಕೈ ಹಾಕಿದ್ರೆ ನಿಮ್ಮನ್ನ ಕೈ ಕೈ ಅಷ್ಟಲ್ಲ ಲೇ, ಕಾಲ ಕೈ ಕಟ್ಟ ಕಟ್ಟ ಕಡ್ದು ಜಲ್ಲೆಡಿತು ನಮ್ ಜಂಗನಲ್ಲಿ ಹಾಕತ್ ನಮ್ಮ ಮಕ್ಕಳ.
ಈ ಗಡಿಗೆಗೆ ಕೈ ಹಾಕೇ ಬಿಟ್ಟಿವಿ ಚೆನ್ನ, ಮತ್ತೇನ್ ಮಾಡ್ತೀಯ ಹೇಳ?
ಕೈ ಯಾಕೆ ಒಂದಿಂದ ನಿಮ್ಮ ಮೊಸರು ಮಿಶ್ರ ಮುರಿದಿರ್ತೀವನೋ ಛತ್ರೆ.
ಮೀಸಲಾ ಮುರ್ದಿ ಒಂದಿಂದ ಈ ಗಡಿಗೆ ನಮ್ದಾಗ್ದ ಇರ್ತೈತೇನೋ ಚೆನ್ನಪ್ಪ.
ಅಸಹ್ಯ ಮಾತಲ್ಲೇ ಮಕ್ಕಳ. ಅಲ್ಲಿ ಬ್ಯಾರೆ ನಮ್ಮ ಗಿರಾಕಿ ಮೊಸರು ಗಿರಾಕಿ ನೀವಲ್ಲ. ಯವ್ವ ಮಗಳ, ಇವ್ರು ತಾಕ್ ನಿಂತ್ರ ನಿನ್ ತಲೆ ಕೆಡಿಸಿ ನಮ್ ಗಡಿಗೆ ಮೇಲೆ ಕೈ ಹಾಕ್ತಾರ. ಸೀದಾ ನೀ ಮನೆ ನಡಿ. ನಾನು ಗಡಿಗಿನಿಂದ ನಮ್ಮ ಸಾಕಾರ ಬಂದಾನ, ಸೋಪಾಗಿ ಮಾತಾಡ್ಕೊಂಡ್ ಬರ್ತಾನೆ, ಸೀದಾ ಮನೆ ನಡಿ.
ಆತಪ್ಪ, ನೀವು ಹೋಗ್ ಮನಿಗೆ
ಹ್ಮ್
ಹೋಗು, ಸಾಕಾಗಿ ಹೋಗು.
ಲೇ ದೋಸ್ತ ಶಿವ್ಯ, ಬಾರಲಿ ಇಲ್ಲಿ ಒಂದ್ ಸ್ವಲ್ಪ ನೋಡ್ ದೋಸ್ತ. ಈ ಮಾರ್ಕೆಟ್ನ್ಯಾಗ ಎಲ್ಲಾರ್ ದೋಸ್ತಿ ಮಾಡಿದ, ಅಲ್ಲೇ ಮುಂದ್ ಬಿಟ್ಟು ಹಿಂದ್ ಬೆನ್ನಿ ಚೂರಿ ಹಾಕೋ ಮಂಗ್ಯನ ಮಕ್ಕಳ ಜಾಸ್ತಿ ಆಗಿಬಿಟ್ರ.
ಹೌದೌದಲ್ಲಿ
ನಿನ್ನಂತ ಒಳ್ಳೆ ದೋಸ್ತ್ ಸಿಗ್ಬೇಕಂದ್ರ ನನ್ನ ಏಳೇಳು ಜನ ಪುಣ್ಯ ನೋಡ್ಲೆ ದೋಸ್ತ.
ಹೌದು
ಆದ್ರ ಈಗೇನ್ ತಪ್ಪು ತಿಳ್ಕೊಂಬಾರ್ಣ, ಆದ್ರ ನಾಳೆ ನಮ್ ಮೌಲಪ್ ಕಾಕನ ಅಂಗಡ್ಯಾಗ ಆದ್ರ ನಿನಗೊಂದ್ ಖಾರ ಕೊಡಿಸ್ನಂತ. ಈಗ ಈ ಸಿಂಗಾರಿ ಕೂಡ ನಂದೊಂದ್ ಸ್ವಲ್ಪ ಕೆಲ್ಸ ಐತಿ, ನೀವು ಹೋಗ್ಬಿಡಲೆ.
ಸರಿ ಮಳ್ಳನ್ ಮಗನ.
ಈ ನಮ್ಮವ್ವ ಎಷ್ಟು ಬೆರೀಕ್ ನೋಡ್ರಿ. ಅಲ್ರಿ, ಹುಟ್ಟಿದೂರ್ಲಿಂದ ಬೆಂಗಳೂರು ತನ ಹೋಗಿ ಎಲ್ಲರ ಕೈ ಮೇಲೆ ಕೈ, ಎಲ್ಲರ ತಲೆ ಮೇಲೆ ಕೈ ಆಡಿಸಿದ ಮಗ ಅದೀನಿ. ಈ ಮಗ ನನಗ ತಲೆ ಮೇಲೆ ಕೈ ಆಡಿಸುತ್ತೆ ನಮ್ಮ ಮಗ. ಲೇ ಮಗನ, ಮೋಲಾಪ್ ಮಾವನ್ ಮೋಲಾಪ್ ಮಾವನ್ ಅಂಗಡಿ ಮಗ್ಲಂದು ಬೊಬ್ರೆ ಅಂಗಡಿ ಐತ್ ಮಗನ. ಇದ ಜಸ್ಟ್ ಅವನ ಅಂಗಡಿಯಲ್ಲಿಂದ ಇಮಲ್ ತಗೊಂಬಂದಿನ ಮಗನ, ಇಮಲ್ ತಗ ಮಗನ.
ಗುರುಗಳ ನೀರ್ ಮುಗಿಲಿ.
ಈಗ ಸಿಂಗರ್ ಕೂಡ ಸ್ಪೆಷಲ್ ಕೆಲಸ ಐತ್ ಮಗನ.
ಬಾಯಲ್ಲಿ ಹೇಳಿ ಕೇಸರಿ ಅಲ್ಲ ಸ್ಟಾರ.
ಎಲ್ಲೆಲ್ಲಿ ಕೇಸರಿ.
ಲೇ ಲೇ ಮುಳು ಹಳೆ ಮುಳುಗಳ ತರ್ರಿಲೆ, ನೀನು ಬೇಡ ನೀನು ಬೇಡ, ಸುಮ್ಮನೆ.
ಏ ತಡ್ರಿ ಸಿಂಗರ್, ಯಾಕೆ ಅವಸರ ಮಾಡ್ತೀರಿ ಅಂತಿ ನಾನು.
ಅವನ್ ವ್ಯವಸ್ಥೆ ಐತಿ ಈಗ ಅದಕ್ಕೆ.
ನಿನ ಈಗ ಮೂರ್ ಗಂಟೆ
ಹ್ಮ್ ಮೂರ್ ಆತನ
ಒಬ್ಬೊಬ್ರಾಗಿ ಹೋಗೋದು ಬ್ಯಾಡ ಸಿಂಗಾರಿ, ಮೂವರು ಹೋಗೋಣಂತ.
ಮತ್ತ
ನೋಡ್ ಸಿಂಗಾರಿ ಅವರ, ಮೂವರು ಹೋಗೋದಾದ್ರ ಒಕ್ಕುವ, ಹಂಗ ಹೋಗೋದ್ ಬೇಡ.
ಹೆಂಗಲೇ?
ನೋಡ್ಲೆ, ಒಂದ್ ಧೂಳಿ ಎಬ್ಸ ಬಿಡೋಣ.
ಒಡಿ ಒಡಿ ಒಡಿ.
ಎಬ್ಸ ಎಬ್ಸ.
ಚಾಲು ಮಾಡ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವ್ವ ಎಬ್ಬಿಸ್ಯಾಳ ಬಿರುಸಿನ್ಯಾಗ. ರೆವ್ವನ ಹೊಡೆ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ವಯ ಬಿಸಾಳ ಕನಸಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ವಯ ಬಿಸಾಳ ಕನಸಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಹಿಡತಾಳ ಏನ ಚಂದ ಹೆಣ್ಣೆ ನನ್ನ ತಲಿ ಮ್ಯಾಲ. ಏ ಹುಡುಗಿ,
ಏನ್ ದೊಡ್ಡಪ್ಪ?
ಏ ಹಿಂಗಿದೆ ಅನ್ಬೇಡ ಅಂತ ಹೇಳಿಲ್ಲ ನಾನು.
ಹೌದಾ ಮಾಮ?
ದೊಡ್ಡ ಓಕೆ ಓಕೆ.
ಹಾ, ಹುಡುಗ ಜಾಸ್ತಿ ಆತ ನಿಗೆ.
ನಿನಗೇನ ಸಿಂಗನಿಟ್ಟಿ ಏನಾರ ಹಚ್ಚಾರನ?
ಇಲ್ಲ, ಎಗ್ರೆಸ್ ನನಗೆ ಎಗ್ರೆಸ್.
ಮದರಂಗಿ ಬಣ್ಣ ಮಾರಿನಾಗ, ಹೂವೆಲ್ಲ ಬಂದೈತಿ ಭೂಮಿನಾಗ, ರಾತ್ರಿ ಬರ ಬರ್ತಾಳ ಕನಸಿನಾಗ, ಅವಯ ಬಿಟ್ಟಾಳ ಬಿಸಿನಾಗ. ರಾತ್ರಿ ಬರ ಬರ್ತಾಳ ಕನಸಿನಾಗ, ಅವಯ ಬಿಟ್ಟಾಳ ಬಿಸಿನಾಗ, ಮದರಂಗಿ ಬಣ್ಣ ಮಾರಿನಾಗ.